ನಿನ್ನೆ ಸಂಜೆ ಹಲವು ದೇಶಗಳಲ್ಲಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂ ಸ್ತಬ್ಧ ಆಗ್ಬಿಟ್ಟಿತ್ತು. ಒಂದು ಕ್ಷಣ ಎಲ್ಲರಿಗೂ ಗಾಬರಿ. ಅದೇನೋ ಗೊತ್ತಿಲ್ಲ, ಭೂಮಿ ನಿಂತು ಹೋದ ಅನುಭವವಾಗಿತ್ತು ಕೆಲವರಿಗೆ. ಯಾಕೆ ಹೇಳ್ತೀರಾ ಅವರ ಒದ್ದಾಟ? ಅಯ್ಯೋ ಅಯ್ಯಯ್ಯೋ, ಈ ಸ್ತಬ್ಧತೆ ಪರ್ಮನೆಂಟ್ ಆಗ್ದಿದ್ರೆ ಜನ ಕರೋನಾಗಿಂತ ಹೆಚ್ಚು ಡೆತ್ ಆಗ್ಬಿಡುತ್ತೋ ಏನೋ. ಒಂದ್ ವೇಳೆ ಸೋಷಿಯಲ್ ಮೀಡಿಯಾನೇ ಈ ರೀತಿ ಸ್ತಬ್ಧ ಆಗಿದ್ದಿದ್ರೆ ನಾವು ಹೇಳೋಕ್ ಹೊರಟಿರೋ ಸ್ಟೋರಿನೇ ಹುಟ್ತಾ ಇರ್ಲಿಲ್ಲ. ಇಂಥ ವಿಚಿತ್ರ ಕಥೆ ಕೇಳೋ ಪ್ರಮೇಯವೂ ಇರ್ತಾ ಇರ್ಲಿಲ್ಲ ಅನ್ಸುತ್ತೆ. ಈ lovestory ನಡೆದಿರೋದು ಮಧ್ಯಪ್ರದೇಶದ ಇಂದೋರ್ ಮತ್ತು ಉತ್ತರ ಪ್ರದೇಶದ ಕಾನ್ಪುರ್ನಲ್ಲಿ. 2021ರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಹರೆಯದ ಯುವಕರು ಸ್ನೇಹಿತರಾಗ್ತಾರೆ. ಯಾವ ಮಟ್ಟಿಗೆ ಅಂದ್ರೆ ಇವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗುತ್ತೆ. ಇಬ್ರು ಮೀಟ್ ಮಾಡಿ ಹಲವು ವರ್ಷ ಪ್ರೀತಿಯನ್ನು ಕಂಟಿನ್ಯೂ ಮಾಡ್ತಾರೆ. ಇವರಿಬ್ಬರ ಮಧ್ಯೆ ಗಟ್ಟಿಯಾದ bonding ಬೆಳೆಯುತ್ತೆ. ಇದು ಟೆಕ್ಸ್ಟ್, videocall, ಕೇವಲ ಮೀಟಿಂಗ್ಗೆ ಮಾತ್ರ ಸೀಮಿತವಾಗಿದ್ದ ಕಥೆಯಂತೂ ಅಲ್ಲ. ಇಲ್ಲಿ ಅನೈಸರ್ಗಿಕ ಲೈಂಗಿಕ ಕ್ರಿಯೆಯು ನಡೆದ್ಬಿಡುತ್ತೆ. ಬಟ್ ಕಥೆಯಲ್ಲಿ ಟ್ವಿಸ್ಟ್ ಸಿಗೋದೇ ಮದ್ವೆ ಆಗೋಣ ಬಾ ಅಂತ ಶುಕ್ಲನಿಗೆ ಆತನ ಫ್ರೆಂಡ್ ಕೇಳಿದಾಗ ಆಗ ಶುಕ್ಲ ಒಂದು ಕಠಿಣವಾದ ಟಾಸ್ಕ್ ಕೊಡ್ತಾನೆ. ಮೋಸ್ಟ್ಲಿ ಅಲ್ಲಿಂದ ಅವನ ನಾಟಕ ಶುರುವಾಯ್ತು ಅಂತ ಕಾಣುತ್ತೆ. ಏನಂದ್ರೆ, ಹುಡುಗ ಹುಡುಗ ಮದುವೆ ಆಗೋದ್ ಹೇಗೆ, ಇದು ಸಾಧ್ಯವಾಗೋದಿಲ್ಲ, ಸಮಾಜ ನಮ್ಮನ್ನ ನೋಡೋ ದೃಷ್ಟಿನೇ ಬೇರೆಯಾಗತ್ತೆ, ಮನೆಯಲ್ಲೂ ಒಪ್ಪೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆತನ ಫ್ರೆಂಡ್ ಕೇಳೋದು ಒಂದೇ ಒಂದು ಪ್ರಶ್ನೆ, ಅದೇನಂದ್ರೆ ಈಗ ಸೊಲ್ಯೂಷನ್ ಏನು, ನಿನ್ನನ್ನ ನನ್ನ ಕರಿಮಣಿ ಮಾಲೀಕ ಮಾಡ್ಕೊಳ್ಳೋಕೆ ನಾನೇನು ಮಾಡ್ಬೇಕು ಹೇಳು ಅಂತಾನೆ. ಅದಕ್ಕವನು ಕೊಟ್ಟ ಉತ್ತರ ಲಿಂಗ ಬದಲಾವಣೆ. ಮಧ್ಯಪ್ರದೇಶದ ಹುಡುಗನಿಗೆ ಉತ್ತರ ಪ್ರದೇಶ ಶುಕ್ಲಾನ ಮೇಲೆ ತುಂಬಾನೇ ಪ್ರೀತಿಯಾಗಿತ್ತು. ಈ ಚಾಲೆಂಜ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಿಂಗ ಬದಲಾವಣೆಯನ್ನು ಮಾಡಿಸ್ಕೊಂಡ್ಬಿಡ್ತಾನೆ. ಅವನಾಗಿದ್ದವನು ಅವಳಾಗ್ತಾಳೆ. ಪ್ರೀತಿಗಾಗಿ ಅವನಲ್ಲ, ಅವಳಾಗ್ತಾಳೆ. ಪ್ರೀತಿಗಾಗಿ ಎಂಥ ತ್ಯಾಗ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಈ ಯುವಕನೇ ಸಾಕ್ಷಿ ಬಿಡಿ. ಆದ್ರೆ ಕಹಾನಿ ಮೇ ಟ್ವಿಸ್ಟ್ ಸಿಗೋದೇ ಇಲ್ಲಿ. ಶುಕ್ಲನ ಮಾತು ಕೇಳಿ ಲಿಂಗ ಬದಲಾಯಿಸಿಕೊಂಡ ಯುವಕನಿಗೆ ಆಗಿದ್ದು ಕಹಿ ಅನುಭವ. ಯಾಕಂದ್ರೆ ಶುಕ್ಲ ಕೈಯೆತ್ತು ಬಿಡ್ತಾನೆ, ನಾನು ಮದ್ವೆ ಆಗೋಲ್ಲ ಅಂತ ಮೋಸ ಮಾಡ್ತಾನೆ. ದಿಕ್ಕು ತೋಚದ ಆ transgender ಮೀಡಿಯಾದ ಮುಂದೆ ಬಂದು ಅವಲತ್ತುಕೊಳ್ತಾರೆ.
मेरे साथ ऐसा हुआ, मेरी एक FIR दर्ज हुई है अभी विजयनगर पुलिस स्टेशन में 377 को लेके। मेरा एक पार्टनर था, उसका नाम विभव शुक्ला है। उसकी मेरी मुलाकात हुई थी 2021 में इंस्टाग्राम के थ्रू। उस टाइम पे मैं उसे सोनू नाम से जानती थी। उसने अपना सोनू नाम बताया था और उसी इंस्टा आईडी से मुझे मैसेज वैसेज किया था। डेटिंग ऐप के थ्रू हम लोग मिले थे, टिंडर के थ्रू उसने मेरी इंस्टा आईडी ली थी। फिर उसने मुझे मैसेज किया, उसने मेरे अंदर इंटरेस्ट दिखाया और मुझे कहा कि मुझे भी बॉयज़ पसंद है, तुम पसंद हो। फिर उसके बाद जुलाई में वो मुझे वृंदावन में मिला, वृंदावन आया मिलने के लिए। उसने मुझसे आमने सामने बात करी कि देख तुम लड़की जैसी हो, दिखती भी हो, आप अपनी जेंडर चेंज सर्जरी कराओ, मुझे वैसे भी लड़के पसंद है, तो जेंडर चेंज सर्जरी करा लो, फिर मैं तुमसे शादी करूँगा। मैंने उसी के कहने पे ब्रेस्ट सर्जरी करवाई अपनी जुलाई में 2022 में। उसी के कहने पे मैंने अपना फेस चेंज सर्जरी करवाई है अभी दिसंबर में। उसने पैसे भी दिए थे मुझे फेस चेंज सर्जरी कराने के लिए। और अब जुलाई में मेरी आखिरी सिग्मोइड सर्जरी है। पर उसने मुझे बोल दिया कि दीप तुमको बच्चे नहीं होंगे तो मैं शादी नहीं कर सकता, तुम छोटी कास्ट की हो तो मैं शादी नहीं कर सकता। तो आप मेरे साथ 2-2.5 साल से रह रहे हो, आप मुझे शादी का बोल के मेरा शोषण कर रहे हो, आप प्राकृतिक सब कुछ कृत्य कर रहे हो, और अब आपको एंड टाइम पे ये याद आया कि तुम नीची कास्ट की हो। मैंने तो आपके लिए ही अपना शरीर चेंज किया था ना।
ಇಷ್ಟಕ್ಕೆ ಸುಮ್ಮನಾಗದ transgender ಪ್ರೇಮಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುತ್ತಾರೆ. ಇಷ್ಟಕ್ಕೆ ಈ ಕತೆ ಮುಗಿಲಿಲ್ಲ. ಯಾವಾಗ ಹುಡುಗ ಕೈಕೊಟ್ನೋ transgender lover ಇಂದೋರ್ನಿಂದ ಕಾನ್ಪುರಕ್ಕೆ ಹೋಗಿದ್ದಾಳೆ. ರಾತ್ರಿ ಎಲ್ಲಾ ಮಲಗಿರೋ ಹೊತ್ತಲ್ಲಿ 2 ಲೀಟರ್ ಪೆಟ್ರೋಲ್ ತೆಗೆದುಕೊಂಡು ಹುಡುಗನ ಮನೆ ಮುಂದೆ ನಿಂತಿದ್ದಾಳೆ. ಆಕೆ ಮಾಡಿದ್ದೇನು ಅಂದ್ರೆ ಹುಡುಗನ ಕಾರಿಗೆ ಪೆಟ್ರೋಲ್ ಸುರಿದಿದ್ದಾಳೆ. ಬಳಿಕ ಬೆಂಕಿ ಹಚ್ಚಿಬಿಟ್ಟಿದ್ದಾಳೆ. ಕ್ಷಣಾರ್ಧದಲ್ಲಿ ಕಾರು ಧಗ ಧಗ. ಕಾರಿಗೆ ಬೆಂಕಿ ಹಚ್ಚಿದ ಆರೋಪದ ಮೇಲೆ transgender lover ಮತ್ತು ಆಕೆಯ ಸಹಚರರನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂದು ಇನ್ಸ್ಟಾಗ್ರಾಂನಿಂದ ಏನೆಲ್ಲ ಅವಾಂತರಗಳಾಗಿವೆ ನೋಡಿ. ಸುಖಾಂತ್ಯದಲ್ಲಿ ಅಂತ್ಯವಾಗಬೇಕಿದ್ದ lovestory ಧಗ ಧಗ ಅಂತ ಹೊತ್ತಿ ಉರಿದಿದೆ.